ತಾಯ್ತ ನಾ ಹೇಳಿ ಮಾತಾಡ್ತಿದ್ದಾನ.
ಅನಾಗಲ್ಪ ಜನ ನನಗೆ ತಿಳಿ ಬಂದಿಲ್ಲ, ಚಂದವಾಗಿ ಹೇಳ.
ಅರ್ಹಸಗ್ರಂ ತಾಯ್ತ.
ಹಾ.
ನನಗ್ ಮೊದಲು ಕೇಳ ಸಾತರಂದ್ರ ತಾಯ್ತ ಈಕೆ ಹಾಕಿ ಮಂತ್ ಒಂದ.
ಹಾ. ಹಾ.
ತಾಯ್ತ ಈಕೆ ಗೋರಿ ಹಾಕಿ.
ಹಾ.
ತಾಯ್ತ ಈಕೆ ಗೋರಿ ಹಂಗ್ ಮಂತ್ ಒಂದ.
ಹಾ.
ತಾಯ್ತ ಇದ ಪದ್ರ ಕಟ್ಕೊಂಡ.
ಹಾ.
ತಾಯ್ತ ಅದ ಬುದ್ಧಿ ಮೇಲೆ ತರಿಸ್ಕೊಂಡ.
ಹಾ.
ತಾಯ್ತ ನಾರು ತಿರ್ತಂತಳ. ಅನಾಶಕ್ರಮ್ ತಾಯ್ತ.
ನನಕ್ಕಿಂತ ಮೊದಲಿಗೆ ಜೇರ್ ಸಾತ್ನಂದ್ರ
ನನ್ಕಿಂತ ಮೊದಲು ಇಚ್ಚಾರ ಸತ್ರ
ಹಾ.
ಈಕಿನ ಗೋರಿಯಾಗಿಂದ ಹಿಡ್ಕೊಂಬಂದ ನಮ್ಮ ಮನಿ ಒಳಗೆಟ್ಟ ತಾಯ್ತ ಈಕಿನ ಅಪಮಾನ ಮಾಡೇ ಬಿಡ್ತಾನ.
ಹಾ. ಮೊದಲ ಜೇರ್ ಸಾಯ್ತಂದ್ರ
ಈಕಿಗೆ ಮೊದಲು ನಾ ಜರ ಸತ್ರ ಈಗಿನ ದೇವ ತಾಯ್ತ 6 ತಿಂಗಳ ಕಾರ್ಯ ತಾಯ್ತ ಹುನಿಗೆ ಅಮಾಸ್ಯೆ ಅಟ್ಟ ಕಾಡ್ತಾವ ಈಗಿನ ದೇವ.
ಈಗಿನ ದೆವ್ವ. ಹಾ. ಹುಣಿಗೆ ಅಮಾಸ್ಗ. ಈಗ
ತಾಯ್ತ 12 ತಿಂಗಳ ಹಗಲು ರಾತ್ರಿ ಈಗಿನ ಬಿಡಂಗಿಲ್ಲ, ಕಾಡತ್ತಿರ್ತಂತ ಹೇಳ.
ಬಿಡಂಗಿಲ್ಲ ಅನಾಗಲ್ಪ ಜನ ಕೇಳ್ಕೊಂಡ್ ಬರ್ತಾನ ಸಮಾಧಾನ. ಏನು ತಂಗಿ ಜೇರ್ ಕರ್ತ
ಹಾ, ಮತ್ತು ಮನೆಗೆ ಬಂದ್ರೆ
ಬಿಡಾಕ್ ಬರ್ದಲ್ಲ ತಂಗಿ.
ತಾತ ಏನಾಯ್ತು?
ಏನು ತಂಗಿ ಜೇರ್ ಕರ್ತ
ಹಾ,
ಮೊದಲ ಅವ್ ಸತ್ತಂದ್ರ
ನಿನಕ್ ಮೊದಲ ಸತ್ತಂದ್ರ
ಈಗಿನ ದೇವ ಹುನಿಗೆ ಅಮಾಸಿಗೆ ಅಟ್ಟ ಕಾಡ್ತಾವ.
ಈಗಿನ ದೇವ ಹುಣಿಗೆ ಮಾಸಿಗೆ ಅಟ್ಟ ಕಾಡ್ತಾವ.
ನಾ ದಿನ ದಿನಪರ್ತಿ
ದಿನ ದಿನಪರ್ತಿ ನಾ ಸಾಯ್ತಂದ್ರ 24 ತಾಸ ನಿನ್ನ ಕಾಡವನತ್ತ ಏನಾಟ ಕಾಡ್ಸ್ಕೊಂಡು ಬರ್ತೀನ ಏನ್ ಸುಮ್ಮನ ಬರ್ತೀನೋ ಕೇಳತ್ತ.
24 ತಾಸ
ನೋಡು ತಾತ್ಯ, ನಿಮ್ಮನ್ನ ನಮ್ಮನೆಗೆ ಕರ್ಕೊಂಡು ಹೋಗಿ ಮಾನ ಮನಸ್ಸನ್ನ ಮಾಡೀನಿ, ಬೇಗ ಬೇಕಂತ ಊಟ ಕೊಟ್ನಿ, ತಿನ್ನಕ್ ಪಾನಕ್ ಪಟ್ಟಿ ಕೊಟ್ನಿ, ಸೇದಲಿಕ್ಕೆ ಬ್ರಿಸ್ಟಾಲ್ ಸಿಗರೇಟ್ ಕೊಟ್ನಿ.
ಹಾ. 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 ಹಾ.
ತಾತ್ಯ, ನಾಕಾಲ್ ಹಚ್ಚಿ ನಾಕ ಕಡ್ತ ನಿಮ್ಮ ಬೆನ್ನ ಮೇಲೆ ಕೊಟ್ರು ಕೂಡ ಅಂದ ಮೇಲೆ ನಾನು ಯಾರನ್ನೋದು ನಿಮ್ಮ ಗಲಪತಿಗಿನ್ನ ಗುರುತು ಆಗಲಿಲ್ಲ.
ಹಾ. ಹಾ. ಏನ ಗೊತ್ತಾಗಿರ್ತಂಗಿ
ಗುರ್ತ ಮಾಡಿದ್ರೆ
ಅವಾಗ ಗೊತ್ತಾಯ್ತು.
ಗುರ್ತ ಆಗ್ತದೆ.
ಹಾ.
ಗುರ್ತ ಮಾಡಿ ತೋರ್ಸನಲ್ಲ ತಾತ್ಯ, ಹೇಳ್ತಾನೆ ಕೇಳ.
ತೋರ್ಸಿದ್ಲೆ ಚಂದವಾಗಿ.
ಆ ನಾಗಂಡುಳಕ್ಕಿ ಬಾಳವಂತಿ ಅದನ್ನು ಸಿಲವಂತಿ, ನಾ ಗಂಡುಳಕ್ಕಿ ಬಾಳವಂತಿ ಅದನ್ನು ಸಿಲವಂತಿ, ಬರ್ತಿ ಕೈಯ ಮೂಟ ಬರ್ತಿ ಮಯ ಮೂಟ, ಬರ್ತಿ ಕೈಯ ಮೂಟ ಮಯ ಮೂಟ ಎಂತದು ಅಡ್ಡ ಜಾತಿ.
ಬರ್ತಿ ಕೈಯ ಮುಟ್ಟ, ಬರ್ತಿ ಮಯ ಮುಟ್ಟ, ಮುಟ್ಟ ಮಯ ಮುಟ್ಟ ಎಂತದು ಅಡ್ಡ ಏನ.
ಬರ್ತಿ ಕೈಯ ಮೂಟ ಬರ್ತಿ ಮಯ ಮೂಟ, ಬರ್ತಿ ಕೈಯ ಮೂಟ ಮಯ ಮೂಟ ಎಂತದು ಅಡ್ಡ ಜಾತಿ.
ಬರ್ತಿ ಕೈಯ ಮುಟ್ಟ ಬರ್ತಿ ಮಯ ಮುಟ್ಟ ಬರತಿ ಕೈಯ ಮುಟ್ಟ ಮೈಯ ಮುಟ್ಟ ಎಂತ ದೊಡ್ಡ ಜಾತೇನ.
ನಿನ್ನ ಮನೆಯಾಗ ದಾಳು ಹೋಗೋ ಬಂಗಾರದಂತ ಹೆಂಡತಿ, ನಿನ್ನ ಮನೆಯಾಗ ದಾಳು ಹೋಗೋ ಬಂಗಾರದಂತ ಹೆಂಡತಿ. ಅಕ್ಕಿ ಹಿಂಬಾಲಿ ಅಕ್ಕಿ ಹಿಂಬಾಲಿ ಅಕ್ಕಿ ಹಿಂಬಾಲಿ ಜನ್ಮ ಮಾಡು ನಂದಕವನ ಭ್ರಾಂತಿನ.
ಆಕೆ ಎಂಬಾಲೆ ಆಕೆ ಎಂಬಾಲೆ ಆಕೆ ಎಂಬಾಲ ಜನ್ಮ ಮಾಡೋ ನಂದ
ಅಕ್ಕಿ ಹಿಂಬಾಲೆ ಅಕ್ಕಿ ಹಿಂಬಾಲೆ ಅಕ್ಕಿ ಹಿಂಬಾಲೆ ಜನ್ಮ ಮಾಡು ನಂದಕವನ ಭ್ರಾಂತಿನ.
ಆಕೆ ಎಂಬಾಲ ಆಕೆ ಎಂಬಾಲ ಆಕೆ ಎಂಬಾಲ ಜನ್ಮ ಮಾಡೋ ನಂದ್ಯಾಕವನ ಭ್ರಾಂತಿ.
ದಾರಿ ಕಟ್ಟಿದ್ದಿ ಗಬರು ಅವ್ರದಿಂದ ಬಿಡು ದಾರಿ, ದಾರಿ ಕಟ್ಟಿದ್ದಿ ಗಬರು ಅವ್ರದಿಂದ ಬಿಡು ದಾರಿ. ನಿನ್ನ ಧಾರವಾಡ ಹುಬ್ಬಳ್ಳಿ ಧಾರವಾಡ, ನಿನ್ನ ಧಾರವಾಡ ಜೈಲಿನಾಗೆ ಹಾಕಿ ಬಿಟ್ಟೆನು ಬೇಡಿ.
ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ಜೈಲಿನ್ಯಾಗ ಹಾಕಿಸಿ ಬಿಡ್ತೇನ ಬೇಡಿ.
ನಿನ್ನ ಧಾರವಾಡ ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ಜೈಲಿನಾಗ ಹಾಸಿ ಬಿಟ್ಟೆನು ಬೇಡಿನೇ.
ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ಜೈಲಿನ್ಯಾಗ ಹಾಕಿಸಿ ಬಿಡ್ತೇನ ಬೇಡಿ.
ನಿನ್ನ ಕುಣಸಿಟ್ಟ ಮನಿ ಮ್ಯಾಲ ರಾತ್ರಿ ಹೋಗಿತೇನ ಕಲ್ಲ, ನಿನ್ನ ಕುಣಸಿಟ್ಟ ಮನಿ ಮ್ಯಾಲ ರಾತ್ರಿ ಹೋಗಿತೇನು ಕಲ್ಲ. ಯಾರ ಬರಬೇಕು ಯಾರ ಬರಬೇಕು ಯಾರ ಬರಬೇಕು ನಿನ್ನ ಕೂಡ ನೀ ಹೋಗೋ ಪರದೇಶೀನೇ.
ಯಾರ ಬರಬೇಕು ಯಾರ ಬರಬೇಕು ಯಾರ ಬರಬೇಕ ನಿನ್ನ ಜೋಡ ನೀ ಹೋಗೋ ಪರದೇಶೇನ.
ಯಾರ ಬರಬೇಕು ಯಾರ ಬರಬೇಕು ಯಾರ ಬರಬೇಕು ನಿನ್ನ ಕೂಡ ನೀ ಹೋಗೋ ಪರದೇಶೀನ.
ಯಾರ ಬರಬೇಕು ಯಾರ ಬರಬೇಕು ಯಾರ ಬರಬೇಕ ನಿನ್ನ ಕೂಡ ನೀ ಹೋಗೋ ಪರದೇಶಿ.
ತಾತ, ನಾನು ಹೇಳಿದ ಮಾತ ನಿಮಗೆ ಗೊತ್ತವೈತೆ ಏನು?
ಹಾ ಹೇಳುವ ತಂಗಿ. ಹೇಳುವ ತಂಗಿ, ನನಗೇನು ಅರ್ಥ ಆಗಿಲ್ಲ, ಚಂದ ಆಗಿ ಬಿಡಿಸುವ ಒಟ್ಟು ಹೇಳುವಂತ ಕೇಳ.
ಹಾ ನೋಡು ತಾತ್ಯ, ನಾನು ಗಂಡುಳ ಬಾಲಿ, ಅತ್ತಿ ಮನಿ ಸುಸಿ, ತವರು ಮನಿ ಹೆಣ್ಣುಮಗಳು.
ಹಾ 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 ಹಾ
ತಾತ್ಯ, ಗಂಡುಳ ಬಾಲ್ಯನ ಕೆನೆಕೆ ಕೇಳಿದ್ರೆ ತಾತ್ಯ ಇಂಥವ್ರಿಗೆ ಧಾರವಾಡ ಜೈಲು ಮಾಡಿದಾರೆ.
ಹಾ ಮಾಡಿದಾರಲ್ಲವ.
ಧಾರವಾಡ ಜೈಲಿಗೆ ಹೋಗಿ ಕೈ ಕಾಲಿಗೆ ಬೇಡಿ ಹಾಕಿಸ್ಕೊಂಡೆ ಗೋರಿನದಾಗ ಬಿದ್ದ ಒಂದೆರಡು ಚೆಲ್ಲವಲ್ಲ.
ಹಾ
ನಮ್ಮಂತ ಪರಿಸ್ಥಿತಿ ಹೆಣ್ಮಕ್ಳ ಮೇಲೆ ಮನಸ್ಸು ಮಾಡೋದು ಒಳ್ಳೇದಲ್ಲ.
ಹಾ
ತಾತ ಇವು ಕರಿಬಾರ್ದು, ಏಕಜಾತ ಬರ್ಲು ಅಂತ ಹೇಳು.
ಏ ತಂಗಿ ಹೇಳ್ತಾನಲ್ಲವ.
ಅಣ್ಣ ಗಲ್ಪ ಜನ,
ತಾಯ್ತ ಬಂದಳೇನು?
ಅಣ್ಣ ಗಲ್ಪ ಜನ, ಈಗ ಸದ್ಯ
ಹಾ.
ಒಳಗ ಕಡಿತೀರಿ.
ಬಾ ಜಬರ್ದಸ್ತ್ ಕೇಳ.
ಹಾ.
ಧಾರವಾಡ ಜೈಲ್ ಕುಲ್ಲ ಆಯ್ತು ನಿನಗಾಗಿನ.
ಹಾ.
ಬೇಡಿ ಹಾಕೊಂಡ್ ಬೀಳು ಚಲುವಲ್ಲ, ಗಪ್ಪ ಸುಮ್ಮನೆ ಮದುವೆ ಎತ್ತಿ ಜೋಡಿ ಬಾಳೆ ಮಾಡಂತ ಹೇಳ್ತಾನ.
ಹಾ. ತಾಯ್ತ ಇದೆ ಮತ್ತೆ ಹೇಳಲಿಲ್ಲ.
ಹಾ, ಹಿಂಗ ಹೇಳಿದಾಳ.
ತಾಯ್ತ ಮಾತಾಡ ಹೇಳ್ತಾನ ಕೇಳ.
ಅಣ್ಣ ಗಲ್ಪ ಜನ ಚಂದವಾಗಿ ಹೇಳ.
ನೀ ದೊಡ್ಡವ್ರ ಸೊಸೆಯ ದೊಡ್ಡ ಸ್ಥಾನ ಪಡಿಯ, ನೀ ದೊಡ್ಡವ್ರ ಸೊಸೆಯ ದೊಡ್ಡ ಸ್ಥಾನ ಪಡಿಯ. ಬಾಯಿ ಮಾಡಬ್ಯಾಡ, ಬಾಯಿ ಮಾಡಬ್ಯಾಡ, ಬಾಯಿ ಮಾಡಬ್ಯಾಡ, ಕಲಲಲ ನಡಿನ ಹಿಂಬಾಲ.
ನಡಿ ನನ್ನ ಹಿಂಬಾಲ.
ಬಾಯಿ ಮಾಡಬ್ಯಾಡ, ಬಾಯಿ ಮಾಡಬ್ಯಾಡ, ಬಾಯಿ ಮಾಡಬ್ಯಾಡ, ಕಲಲಲ ನಡಿ ನನ್ನ ಹಿಂಬಾಲ.
ಬಾಯಿ ಮಾಡಬೇಡ, ಬಾಯಿ ಮಾಡಬೇಡ, ಬಾಯಿ ಮಾಡಬೇಡ,
ನಾ ಚಲುವ ಚಂದ ಮಾದೀಪದ ಕುಡಿಯ, ಜಾಜ್ ಮಲ್ಲಿಗೆ, ಜಾಜ್ ಮಲ್ಲಿಗೆ, ಜಾಜ್ ಮಲ್ಲಿಗೆ ಸಂಪಿಗೆ ಸಾವಂತಿ.
ಜಾಜ್ ಮಲ್ಲಿಗೆ ಶಾಂತಿಗೆ ಸಾವಂತಿಯ ನುಡಿಯ.
ಜಾಜ್ ಮಲ್ಲಿಗೆ, ಜಾಜ್ ಮಲ್ಲಿಗೆ, ಜಾಜ್ ಮಲ್ಲಿಗೆ ಸಂಪಿಗೆ ಸಾವಂತಿ ಹೂ ಮುಡಿಯ.
ಜಾಜ್ ಮಲ್ಲಿಗೆ, ಜಾಜ್ ಮಲ್ಲಿಗೆ, ಜಾಜ್ ಮಲ್ಲಿಗೆ ಶಾಂತಿಗೆ ಸಾವಂತಿ ಹೂವ ನುಡಿಯ.
100 ರೂಪಾಯಿ ಕೊಡತೇನ ರೋಕ ಕೈಯಾಗ ಹಿಡಿಯ, 100 ರೂಪಾಯಿ ಕೊಡತೇನ ರೋಕ ಕೈಯಾಗ ಹಿಡಿಯ. ಬರುದಿದ್ದಾರ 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 ಮಂದಿನ್ಯಾಗ ಕೈ ಮ್ಯಾಲ ಕೈ ಹೊಡಿಯ.
ಬರುದಿದ್ದಾರ ಬರುದಿದ್ದಾರ ಮನ್ಸಿನಾಲ ಕೈ ಮ್ಯಾಲ ಕೈ ಹೊಡಿಯ.
ಬರುದಿದ್ದಾರ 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 ಮಂದಿನ್ಯಾಗ ಕೈ ಮ್ಯಾಲ ಕೈ ಹೊಡಿಯ.
ಬರುದಿದ್ದಾರ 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 ಮನ್ಸಿನಾಲ ಕೈ ಮ್ಯಾಲ ಕೈ ಹೊಡಿಯ.
ಮಲ್ಲಿಯನತಿ ಜಲಗಾರ ಬಿಡತೇನ ಜನದಾಗ, ಮಲ್ಲಿಯನತಿ ಜಲಗಾರ ಬಿಡತೇನ ಜನದಾಗ.
ಆಯ್ತಾ ಮದುವೆ.
ನಿನ್ನ ಬಿಟ್ಟಂಗ ನಿನ್ನ ಬಿಟ್ಟಂಗ ನಿನ್ನ ಬಿಟ್ಟಂಗ ಆದರ ಹುಟ್ಟಂಗ ನಿನ್ನ ಚಾಲಿ.
ನಿನ್ನ ಬಿಟ್ಟಂಗ ನಿನ್ನ ಬಿಟ್ಟಂಗ ನಿನ್ನ ಬಿಟ್ಟಂಗ ಆದರ ಓಟಂಗ ನಿನ್ನ ಚಾಲಾಗ.
ನಿನ್ನ ಬಿಟ್ಟಂಗ ನಿನ್ನ ಬಿಟ್ಟಂಗ ನಿನ್ನ ಬಿಟ್ಟಂಗ ಆದರ ಹುಟ್ಟಂಗ ನಿನ್ನ ಚಾಲಿ.
ನಿನ್ನ ಬಿಟ್ಟಂಗ ನಿನ್ನ ಬಿಟ್ಟಂಗ ನಿನ್ನ ಬಿಟ್ಟಂಗ ಆದರ ಓಟಂಗ ನಿನ್ನ ಚಾಲೆ.
ಕೊಂಡ ಕೊಡತೇನ ಚಾಲ ನಡಿನಲಿ ವಾಡ್ಯಾನ. ಕೊಂಡ ಕೊಡತೇನ ಚಾಲ ನಡಿನಲಿ ವಾಡ್ಯಾನ. ಗಜಿ ಸರಪಾಳಿ ಗಜಿ ಸರಪಾಳಿ ಗಜಿ ಸರಪಾಳಿ ಮದರುಳಿ ಒಪ್ಪು ನಿನ್ನ ಕಾಲಾಗನ.
ಗಜಿ ಸರ್ಪಲೆ ಗಜಿ ಸರ್ಪಲೆ ಗಜಿ ಸರ್ಪಲೆ
ಗಜಿ ಸರಪಾಳಿ ಗಜಿ ಸರಪಾಳಿ ಗಜಿ ಸರಪಾಳಿ ಮದರುಳಿ ಒಪ್ಪು ನಿನ್ನ ಕಾಲ ಗಾನ.
ಗಜಿ ಸರ್ಪಲೆ ಗಜಿ ಸರ್ಪಲೆ ಗಜಿ ಸರ್ಪಲೆ
ಆಗಾನ ಹಿಂಗ ದೇಶಕ ಜಾಯಿರ ಸ್ವಾಮಿ ರಂಗಲಾಲ. ಹಿಂಗ ದೇಶಕ ಜಾಯಿರ ಸ್ವಾಮಿ ರಂಗಲಾಲ. ಹತ್ತ ಹುಡುಗೋರ ಹತ್ತ ಹುಡುಗೋರ ಹತ್ತ ಹುಡುಗೋರ ದೇವ ದಯೆಯಲ್ಲಿ ನಮ್ಮ ಅಲಾನ.
ಹತ್ತ ಹುಡುಗೋರ ಹತ್ತ ಹುಡುಗೋರ ಹತ್ತ ಹುಡುಗೋರ ದೇವ ದಯ
ಹತ್ತ ಹುಡುಗೋರ ಹತ್ತ ಹುಡುಗೋರ ಹತ್ತ ಹುಡುಗೋರ ದೇವ ದಯೆಯಲ್ಲಿ ನಮ್ಮ ಮ್ಯಾಲಾನ.
ಹತ್ತ ಹುಡುಗೋರ ಹತ್ತ ಹುಡುಗೋರ ಹತ್ತ ಹುಡುಗೋರ ದಯ
ಓ
ಅಸಾಚಕ್ರಮ್ ತಾಯ್ತ ತಾಯ್ತ ನಾ ಹೇಳಿ ಮಾತಾಡ್ ಕೊಡ್ತಾತನ.
ಹಾ ಅನಾಗಲ್ಪ ಜನ ನನಗೇನ್ ತಿಳಿ ಬಂದಿಲ್ಲ, ಒಳಗ್ ಚಂದಾಗಿ ಹೇಳುವಂತ ನಾನು.
ಹಾ ಅಗಾಚಕ್ರಮ್ ತಾಯ್ತ ತಾಯ್ತ ಈ ಊರಾಗ ಹಳಬ, ಈ ಊರಾಗ ನನ್ನ ಸಾದ್ರ ಮಾವ, ತಾಯ್ತ ಈ ಊರಾಗ ಗೌಡ, ಕಾಸು ನಮ್ಮ ವಾಣ ಅಣ್ಣ, ತಾಯ್ತ ಈ ಊರೊಳಗ ಹಿರಿಯಸ್ಥಾನ ಕೇಳ್ತಾನ ಮಾಡ ಅವ್ರ ತಾಯ್ತ ಎಲ್ಲಾರು ನನ್ನ ಸಮಕ್ಕದಾರ.
ಹಾ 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 ಹಾ
ಹಣ ಚಕ್ರಂ ತಾಯ್ತ ತಾಯ್ತ ಇಷ್ಟೆಲ್ಲ ಇರ್ಲಕ್ಕಯ್ಯ ತಾಯ್ತ ಈಗೀಗ ಯಾಕೆ ಹೆದರ್ಲಿ ದೌಡನ್ ಕರ್ಕೊಂಡ್ ಬರ್ತಾನ ಅವ್ನು ಬರ್ತಾನ ಅಂತಾಳ ಎಲ್ಲಂತ ಕೇಳ್ಕೊಂಬ.
ಹಾ.
ಗೌಡ್ನ ಹಳಬನ ಕರ್ಕೊಂಡು ಎಲ್ಲಿ ಹೋಗಾಕಿ?
ತಾಯ್ತ ಗೌಡ್ನ ಹಳಮನ ಕರ್ಕೊಂಡ್ ಎಲ್ಲಿ ಹೋಗ್ಯ?
ಹುಕ್ಕೇರಿ ಠಾಣಾಕ್ ಹೋಗಾಕಿ.
ತಾಯ್ತ ಉಕ್ಕೇರಿ ಠಾಣಕ್ ಹೋಗ್ಯ.
ಹುಕ್ಕೇರಿ ಠಾಣಾದಾಗ ಫೌಜಾರ.
ತಾಯ್ತ ಎಮ್ಕಂಬಟ್ಟಿ ಕಚೇರಿ ಫೌಜಾರ ಇಂದ ನೋಡ, ಕಾಸು ನಮ್ಮ ಸಾವುಕಾರ ಫೀ ಇದ್ದಂಗ ನಾನು.
ಹಾ.
ತಾಯ್ತ ಈಗ ಅವನೂರುವರೆ ಈಗೀಗ ಯಾಕಂಜನೋ
ಅನಾಸಕರಮ್ಮ ತಾಯಿ.
ಹಣ ಚಕ್ರಂ ತಾಯ್ತ.
ಹಾ.
ಅಕ್ಕಿ ಕೈ ಅವನ ಕೈಯಾಗ ಹೋಗಿ.
ಅವನ ಕೈಯಾಗ ಹೋಗಿ ಈಗಿನ ಸಿಗಿಸಿರ ತಾಯ್ತ ನನ್ನ ಬೆನ್ನ ಹೆಚ್ಚ ಬಿಡ್ತಾನ.
ಹಾ. ಅಣ್ಣ ಗಣಪ ಜನ ನಾವ್ರು ಕೇಳ್ಕೊಂಡ್ ಬರ್ತಾನೆ.
ತಾಯ್ತ ಕೇಳ್ಕೊಂಬ.
ಏನು ತಂಗಿ?
ಹಾ ತಾತ ಮತ್ತೇನಂದ್ರು?
ಏನು ತಂಗಿ?
ಊರಾಗ
ಊರಾಗ ಹಳದ್ ನೋಡ್ರ ಅವ್ರ ಸ್ವಾದ್ರ ಮಾತ ಹಳಬ ಅವ್ರ ಸ್ವಾದ್ರ ಮಾವ ಗೌಡ ಅವ್ರ ಅವನ ಅಣ್ಣ ಅವ್ರನ್ನೆಲ್ಲ ಕರ್ಕೊಂಡ ಎಮ್ಕಲ್ ಮಾಡಿಗೆ
ಅವ್ರನ್ನೆಲ್ಲ ಕರ್ಕೊಂಡು
ಹೋಗವ್ರ.
ಪೊಲೀಸ್ ಠಾಣಾದಲ್ಲಿ ಹೋಗಾರ.
ಹ್ಮ್.
ಹೋದಾರ.
ಹೋದಾರ.
ನಮ್ಮ ಅವ್ರ ಸಾದ್ರ ಮಾವನ.
ಅವ್ರ ಸ್ವಾದ್ರ ಮಾವದಾನ.
ಅಲ್ಲಿ ಹೋಗಿ ಸಿಗುದ್ ಚಲೋ ಅಲ್ಲ.
ಅಲ್ಲಿ ಹೋಗಿ ಸಿಗುತ್ತಲ್ವಲ್ಲ.
ಸಬಳ ಬಂದು ಎಲೆಕ್ಷನ್
ಸಬಳ ಬಂದ ಎಲ್ಲಾರ್ಕಿ ತಂದ ಹೋಗ್ತೇವೆ ಇದನ್ನ ನೋಡುವ.
ಏ ತಾತ್ಯ.
ಹಾ.
ಹಾ.
ಹೋಗ್ತಿರ ಅಗ್ಗಪ್ಪ ಅನ್ನತ ಅವ ಅನ್ನತ ನಾವಲ್ಲ.
ತಾತ್ಯ ಅಂತ ಹೇಳಿದ್ರೆ ಇನ್ನ ಇವ್ರಿಗೆ ಗೊತ್ತಾಗ್ವತ್ತೆ.
ಹಾ. ಏ ಗೊತ್ತಾಗಿರ್ ತಂಗಿ.
ಇನ್ನ ಅರ್ಥ ತಾತ್ಯ ತಿಳಿದು ತಿಳಿವತ್ತೆ.
ಇಲ್ಲ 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 ಇಲ್ಲ.
ತಾತ್ಯ ಹಿಂಗಂದರು.
ಹಾ, ಹಿಂಗ.
ತಾತ್ಯ ಹೇಳ್ತಾನೆ ಕೇಳ.
ಚಂದಾಗಿ ಹೇಳು.
ಆ ಯಾರು ಪೂರ ದೂರ ನಿಲ್ಲ ತನ್ನ ಜೆ ವಕೀಲ ಪರನಾರಿ ಏ ಪರನಾರಿ ಪರನಾರಿ ಕಂಡ ಇರಿ ಇರಿ ಗತಿ ಮಾರಿ ನೋಡಿ ನಗತಿ.
ಏ ಪರನಾರಿ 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 ಕಂಡ ಹಿರಿ ಹಿರಿ ಗತಿ ಮಾರಿ ನೋಡಿ ನಗತಿ.
ಏ ಪರನಾರಿ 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 ಕಂಡ ಇರಿ ಇರಿ ಗತಿ ಮಾರಿ ನೋಡಿ ನಗತಿ.
ಪರನಾರಿ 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 ಕಂಡ ಹಿರಿ ಹಿರಿ ಗತಿ ಮಾರಿ ನೋಡಿ ನಗತಿ.
ಏ ಹರಸೂರ ಗಂಭೀರ ಯಾರಿಲ್ಲ ಅವನ ಎದ ಕದ ಚೂರ ಏ ಕದ ಚೂರ ಕದ ಚೂರ ಮಾಡ್ಯಾರೋ ನನ್ನ ಪತಿ ಸುಮ್ಮನ್ ಹೋಗೋ ಸಖಿ.
ಏ ಕಡ್ದ ಚೂರ ಕಡ್ದ ಚೂರ ಕಡ್ದ ಚೂರ ಮಾಡ್ಯಾರ ನನ್ನ ಪತಿ ಸುಮ್ಮನ ಹೋಗೋ ಸಖಿ.
ಏ ಕಡ್ದ ಚೂರ ಕಡ್ದ ಚೂರ ಕಡ್ದ ಚೂರ ಮಾಡ್ಯಾರ ನನ್ನ ಪತಿ ಸುಮ್ಮನ್ ಹೋಗೋ ಸಖಿ.
ನಾದ ಆದ ಕಡ್ದ ಚೂರ ಕಡ್ದ ಚೂರ ಕಡ್ದ ಚೂರ ಮಾಡ್ಯಾನ ನನ್ನ ಪತಿ ಸುಮ್ನ ಹೋಗೋ ಸತಿ.
ಏ ಮತ್ತು ನಿನಗ ಹೇಳತೀನಿ, ಹತ್ತದಲ್ಲಿ ರಾವಣ ಸತ್ತ ಹೋದ, ಆ ಸತ್ತ ಹೋದ, ಸತ್ತ ಹೋದ ಗೊತ್ತಿನಿಲ್ಲು ಲಂಕಪತಿ ಆತು ಆವತೆ.
ಸತ್ತ ಹೋದ ಸತ್ತ ಹೋದ ಸತ್ತ ಹೋದ ಗೊತ್ತಿಲ್ಲೇನೋ ಲಂಕಾಪತಿ ಅದು ಆದೋ ಗತಿ.
ಏ ಸತ್ತ ಹೋದ, ಸತ್ತ ಹೋದ, ಸತ್ತ ಹೋದ ಗೊತ್ತಿನೆಲ್ಲು ಲಂಕಪತಿ ಆತು ಆವತೆ.
ಏ ಸತ್ತ ಹೋದ ಸತ್ತ ಹೋದ ಸತ್ತ ಹೋದ ಗೊತ್ತಿಲ್ಲೇನೋ ಲಂಕಾಪತಿ ಅದು ಆಗೋ ಗತಿ.
ಏ ಕೋಲಿ ಮಿಚ್ಚ ಹೊಡೆದಂಗ ಬಾಳ ದಿನ ನಡಿಯಾಕಿಲ್ಲು ಬ್ಯಾಡಪ್ಪ ಬ್ಯಾಡಪ್ಪ ಬ್ಯಾಡ ಹೋಗೋ ಎನ್ನ ಪಾಲಿಗೆ ಅಪಕೀರತಿ ನಾ ಬಲು ಗರತೆ.
ಬ್ಯಾಡಪ್ಪ ಬ್ಯಾಡಪ್ಪ ಬ್ಯಾಡೋಗೋ ನನ್ನ ಪಾಲಿಗಪ್ಪ ಕೀರ್ತಿ ನಾ ಬಲು ಗರತಿ.
ಏ ಬ್ಯಾಡಪ್ಪ ಆ ಬ್ಯಾಡಪ್ಪ ಬ್ಯಾಡ ಹೋಗೋ ಎಣ್ಣೆ ಪಾಲಿಗೆ ಅಪಕೀರತಿ ನಾ ಬಲು ಗರತೆ.
ಬ್ಯಾಡಪ್ಪ ಬ್ಯಾಡಪ್ಪ ಬ್ಯಾಡೋಗೋ ನನ್ನ ಪಾಲಿಗಪ್ಪ ಕೀರ್ತಿ ನಾ ಬಲು ಗರತಿ.
ಏ ಒಳಗ ಎಣ್ಣಿಗಾಗಿ ಮನ್ನ ಮುಕ್ಕಿ ಹೋಗಿದ ಮಳ್ಳ ಮನುಜ, ಮಳ್ಳ ಮನುಜ, ಮಳ್ಳ ಮನುಜ ಸುಳ್ಳ ಪ್ರಾಣ ಕಳಕೋತಿ ಏನ ಬಳಕೋತಿ.
ಏ ಮಳ್ಳ ಮನುಜ ಮಳ್ಳ ಮನುಜ ಮಳ್ಳ ಮನುಜ ಸುಳ್ಳ ಪ್ರಾಣ ಕಳ್ಳ ಕೊಂತಿ ಏನ ಬಳ್ಳ ಕೊಂತಿ.
ಏ ಮಳ್ಳ ಮನುಜ, ಮಳ್ಳ ಮನುಜ, ಮಳ್ಳ ಮನುಜ ಸುಳ್ಳ ಪ್ರಾಣ ಕಳ್ಳ ಕುಂತಿ ಏನು ಬಳ್ಳಕೋತಿ.
ಏ ಮಳ್ಳ ಮನುಜ ಮಳ್ಳ ಮನುಜ ಮಳ್ಳ ಮನುಜ ಸುಳ್ಳ ಪ್ರಾಣ ಕಳ್ಳ ಕೊಂತಿ ಏನ ಬಳ್ಳ ಕೊಂತಿ.
ನೋಡು ತಾತ್ಯ, ಹತದಲ್ಲಿ ರಾವಣ ಸಿದ್ದಂತವ
ಹಾ ಹಾ
ಸೀತಾನ ಮೇಲೆ ಮನಸ್ಸು ಮಾಡಿ ತಾತ್ಯ ಹತ್ತು ತಲೆಲ್ಲ ಪತ್ತೆ ಇಲ್ಲಂಗಾಗಿದವು.
ಹಾ ಐದಾರ್ಲ.
ಹೌದಿಲ್ಲ ತಾತ್ಯ?
ಹಾ ಹಾ
ನೋಡಪ್ಪ, ಈ ಸದ್ಯ ನನ್ನ ಸಲುವಾಗಿ ತಾತ್ಯ ಇವರು ಹಂಗ ವ್ಯರ್ಥವಾಗಿ ಸುಟ್ಟುಕೊಂಡ ಸತ್ತ ಹೋಗುದು ಚಲವಿಲ್ಲ.
ಹಾ ಚಲೋ ಅಲ್ಲರ್ಲ.
ಸೀತನ ಮೇಲೆ ಮನಸ್ಸು ಮಾಡಿ ತನ್ನ ಲೆಂಕ ಪಟ್ಟನೆಲ್ಲ ಹಾಳಾಗಿ ಹೋಯ್ತು.
ಹಾ ಹೋತ್ ಹೋತ್ರಿ.
ಹೌದಿಲ್ಲ ತಾತ್ಯ?
ಹೌದು ಬರ್ತೈತಿ. ಹಾ
ಇವನ ಬರೇ ಹೊರದು ಒಂದೇ ಒಂದು ತಲಿ. ಹೌದಿಲ್ಲ?
ಹಾ ಹೌ ಹೌದೌದು.
ಯಾಪಾಳ ತಾತ್ಯ, ನಮ್ಮಂತ ಪರಿಸ್ಥಿತಿ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡೋದು ಸ್ಥಿರವಲ್ಲ.
ಹಾ
ತಾತ ಇವನೇ ಕರೆಯ ಬರೆದು ಏಕಜಾತ ಬರುದ್ರಂದ ಅಂತ ಹೇಳು.
ಹೇಳ್ತೇನಲ್ಲ ತಂಗಿ.
ಅಣ್ಣ ಗಣಪತಿನ.
ಏ ತಾಯ್, ಹಾ ಹಾ, ತಾಯಿ ತಾಯಿ ಏನಂದಳು?
ಹತ್ತಲ್ಲಿ ರಾವಳ ಇದ್ದಾವ.
ಹಾ.
ಸೀತಾನ ಮ್ಯಾಲ ಮನಸ್ಸು ಮಾಡಿ
ಹಾ.
ತನ್ನ ಲೆಕ್ಕಪಟ್ನೆಲ್ಲ ಹಾಳಾಗಿ ಹೋಗೈತಿ.
ಹಾ.
ಅಂತಿತ್ತವ್ರದ್ದು ಹಂಗಾಗೈತಿ, ನಿನ್ನಂತವ್ರದಂದ್ರೆ ಏನ?
ಹಾ.
ನೀನು ಕರಿಬಾರ್ದು, ನಾ ಏಕ ಜರಕ್ ಬರ್ದಿಲ್ಲ ಅಂತ ಹೇಳ್ತಾಳ ನೋಡು.
ತಾಯಿ ತಾಯಿ ಹಿಂಗ ಅಂದಲ್ಲನ?
ಆ ಮದುವೆ ಎತ್ತಿ ಗಡಿ ಬಾಳೆ ಮಾಡಂದಾಳ, ಹಿಂಗ ಅಂದಾಳ ನೋಡು.
ತಾಯಿ ತಾಯಿ ಮತ್ತಾರ ಹೇಳ್ತೀನಿ ಕೇಳ.
ಅಣ್ಣ ಗಣಪತಿನ ಚಂದವಾಗಿ ಹೇಳ.
ಏ ಗೋಪಾಲ, ಏ ಏ ಏ, ನೀವು ಯಾವ್ಯಾರು ಯಾವ್ರವ್ರು?